Hi guys, welcome to my channel. ಇದು ನನ್ನ ಫಸ್ಟ್ long video. ಪ್ಲೀಸ್ ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವೀಡಿಯೋಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು ನಮ್ಮ ತೋಟ. ತೋಟದಲ್ಲಿ ಈಗ ಸದ್ಯಕ್ಕೆ ಆಲೂಗಡ್ಡೆನ ಬೆಳೆದಿದ್ದೀವಿ. ಅದು ಇನ್ನೇನು ಕಟ್ ಮಾಡಲಿಕ್ಕೆ ಬಂದಿದೆ, ಕಟ್ ಮಾಡಬೇಕು. ಹಾಗೆ ನಾನು ನಿಮಗೋಸ್ಕರ ಈ ವಿಡಿಯೋನ ಮಾಡಿ ತೋರಿಸ್ತಿದ್ದೇನೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಆಲೂಗಡ್ಡೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾವು ನಿನ್ನೆ ಸಂಜೆ ಹೋಗಿದ್ವಿ ತೋಟಕ್ಕೆ, ಆಗ ತೆಗೆದಿರೋ videos ಇವು. ಮತ್ತು ನೀವು ನೋಡಲಿ ಅಂತ ಹೇಳ್ಬಿಟ್ಟು ಈ videos ಆ್ಯಡ್ ಮಾಡಿದ್ದೀನಿ, ನೋಡ್ತಾ ಇರಿ ಹಾಗೆ ನೀವು. ಇದು ನಮ್ಮ ಪಕ್ಕದ ತೋಟ. ಪಕ್ಕದ ತೋಟದ್ದು ತೋರಿಸಿದ್ದೀನಿ. ನಮ್ದು ಆಲ್ರೆಡಿ ಸ್ವಲ್ಪ ಒಣಗಿದೆ, ಯಾಕಂದರೆ ಅದು ಕಟ್ ಮಾಡಲಿಕ್ಕೆ ತೆಗಿಲಿಕ್ಕೆ ಬಂದಿದೆಯಲ್ಲ, ಹಾರ್ವೆಸ್ಟ್ ಮಾಡಲಿಕ್ಕೆ, ಅದಕ್ಕೋಸ್ಕರ ವಿಹಾನನು ತೋಟಕ್ಕೆ ಕರ್ಕೊಂಡೋಗಿದ್ವಿ. ಅವಳು ತೋಟದಲ್ಲೆಲ್ಲ ಓಡಾಡಿಕೊಂಡು ಗಿಡಗಳನ್ನೆಲ್ಲ ಕಿತ್ಕೊಂಡಿದ್ದಾಳೆ.
ಬೈತತ್ಯ ಬೈತತ್ಯಾ
ನೀವು ನೋಡಿ ಹಾಗೆ ತೋರಿಸ್ತಿದ್ದೇನೆ.
ಬೈತತ್ಯ ನೋಡಿ ಇವಾಗ. ಅತ್ತಿ.
ಹಾಂ ನೋಡಿ, ಇದು ನಮ್ಮ ತೋಟ. ಈಗ ಒಣಗಿದೆ, ಅದು ತುಂಬ ಒಣಗಿದೆ. ಹಾರ್ವೆಸ್ಟ್ ಮಾಡಬೇಕಲ್ವ, ಆಲೂಗಡ್ಡೆ ತೆಗಿಬೇಕು ಹೇಳಿದ್ದೀವಿ. ಬರ್ ಬರ್ತಾರೆ ತೆಗಿಯೋಕ್ಕೆ. ಆಗ ತೆಗೆದಾಗ ಆ ವಿಡಿಯೋನ ಕೂಡ ಮಾಡಿ ನಿಮಗೆ ತೋರಿಸ್ತೀನಿ, ಆಲೂಗಡ್ಡೆ ಹೇಗೆ ಬೆಳೆದಿದೆ, ಎಷ್ಟಾಗಿದೆ ಅಂತ ಎಲ್ಲ ನೋಡಿ. ನಮ್ಮ ಅತ್ತೆ ಸೈಡಲ್ಲಿ ಸ್ವಲ್ಪ ಈರುಳ್ಳಿ, ಅದೇ ಮಿನಿ ಈರುಳ್ಳಿ, ಸಣ್ಣ ಈರುಳ್ಳಿ ಬರುತ್ತಲ್ಲ, ಅದನ್ನು ಕೂಡ ಹಾಕಿದ್ದಾರೆ, ಬಂದಿದೆ ಅದನ್ನು ಚೆನ್ನಾಗಿ. ಅದನ್ನು ತೆಗಿಬೇಕು, ತೆಗೆದಾಗ ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ.
ಏನದು?
ನೋಡಿ, ವಿಹಾನ ತೋಟದಲ್ಲಿ ಏನೋ ಗಿಡ ಅಂತೂ ಕಿತ್ಕೊಂಡು ತೋರಿಸ್ತಿದ್ದಾಳೆ ಏನದು ಅಂತ.
ಏನು?
ತೋಟ ತುಂಬ ಒಣಗಿದೆ, ಯಾಕಂದರೆ ಅದು ರೆಡಿ ಇದೆ ಅಲ್ವಾ ಆಲೂಗಡ್ಡೆ, ಅದಕ್ಕೋಸ್ಕರ ಅದು ಒಣಗೋಗಿದೆ. ಅದಕ್ಕೆ ಪಕ್ಕದ ತೋಟನ ತೋರಿಸಿದ್ದು ನಾನು ನಿಮಗೆ, ಹೇಗಿದೆ, ಹೇಗಿರುತ್ತೆ, ಇವಾಗ ಹೇಗಾಗಿದೆ ಅಂತ ನೋಡಿ ನೀವು ಇಷ್ಟ ಮಾ ಆಗುತ್ತೆ ಅಂತ ಆ ಥರ ತೋರಿಸಿದ್ದೀನಿ.
ಮನೆಗೆ ಹೋಗೋಣ ಬಾಮ್ಮ, ಬಾಮ್ಮ ಪ್ಲೀಸ್. ಕೀಳ್ಬಾರ್ದು, ಪಾಪ ಹೊಡಿತದೆ.
ಈ ತ್ರೀ ಮಂತ್ಸ್ ಬೇಕು ಈ ಆಲೂಗಡ್ಡೆ ಬರೋಕ್ಕೆ ಕರೆಕ್ಟಾಗಿ ತ್ರೀ ಮಂತ್ಸ್.
ಬಾ ಬಾ ಹೋಗೋಣ, ಮನೆಗೆ ಹೋಗೋಣ ಬಾ.
ನಾವು ನವಂಬರ್ ಡಿಸೆಂಬರ್ ಫಿಫ್ಟೀನ್ತ್ ಆರ್ ಸಿಕ್ಸ್ಟೀನ್ತ್ ಹಾಕಿದ್ವಿ.
ಅಮ್ಮು ಪುಟಾಣಿ.
ಇವಾಗ ಮಾರ್ಚ್ ಫಿಫ್ಟೀನ್ ಬಂತು, ರೆಡಿ ಇದೆ. ಈಗ ಅಗಿಬೇಕು, ಆಲೂಗಡ್ಡೆನ ಅಗಿತಾರೆ. ಅಗ್ದಾಗ ವೀಡಿಯೋಸ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. Thanks.